ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲ್ಗೆ ಸ್ವಾಗತ. ಕೋತಿಯನ್ನು ಹೋಲುವ ಸಿಂಗಳೀಕ ಎಂಬ ಪ್ರಾಣಿಯ ಬಗ್ಗೆ ಇಂದಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸಿಂಗಳೀಕ ಕೋತಿಯನ್ನು ಹೋಲುವ ಪ್ರಾಣಿ. ಇದನ್ನು ಸಿಂಹಬಾಲದ ಕೋತಿ ಎಂದು ಕರೆಯುತ್ತಾರೆ. ಪಶ್ಚಿಮ ಘಟ್ಟಗಳು ಇವುಗಳ ವಾಸಸ್ಥಾನ. ವಿಶ್ವದ ಹಳೆಯ ಕೋತಿ ಪ್ರಭೇದವಿದು ಎಂಬುದು ಪ್ರಾಣಿ ತಜ್ಞರ ಅಭಿಮತ. ಇದರ ವೈಜ್ಞಾನಿಕ ಹೆಸರು ಮ್ಯಾಕ್ಯೂಸಿಪ್ನಸ್. ಸಿಂಹದಂತೆ ಬಾಲವಿದ್ದು ಬಾಲದ ಕೊನೆಯಲ್ಲಿ ಕಪ್ಪು ಗೊಂಚಲು ಇರುತ್ತದೆ. ಕತ್ತಿನ ಸುತ್ತಲೂ ದಟ್ಟವಾಗಿ ಬಿಳಿಯ ಕೂದಲುಗಳಿರುತ್ತವೆ. ಎತ್ತರದ ಮರಗಳಲ್ಲಿ ಚಿಕ್ಕ ಚಿಕ್ಕ ಗುಂಪಿನಲ್ಲಿ ವಾಸಿಸುತ್ತವೆ. ಕೋತಿಗಳಿಗೆ ಹೋಲಿಸಿದರೆ ಸಿಂಗಳೀಕಗಳು ಮರಗಳಿಂದ ನೆಲಕ್ಕೆ ಇಳಿಯುವುದು ತುಂಬ ಅಪರೂಪ. ಚೇಷ್ಟೆ ಮಾಡುವ ಸ್ವಭಾವವೂ ಕಡಿಮೆ. ನಾಚಿಕೆ ಹೆಚ್ಚು. ಕೋತಿಗಳಂತೆ ಮನುಷ್ಯನ ವಾಸಸ್ಥಾನದ ಬಳಿ ಕಾಣಿಸಿಕೊಳ್ಳುವುದು ಕಡಿಮೆ. ಪರಿಸರದಲ್ಲಾಗುವ ತಕ್ಷಣದ ಎಲ್ಲ ಬದಲಾವಣೆಗಳಿಗೆ ಹೊಂದಿಕೊಳ್ಳುವ ಗುಣವನ್ನು ಹೊಂದಿವೆ. ಮರದಿಂದ ಮರಕ್ಕೆ ಹಾರುವುದರಲ್ಲಿ ನಿಷ್ಣಾತವಾದ ಸಿಂಗಳೀಕಗಳು ಈಜುವುದರಲ್ಲಿಯೂ ಪಳಗಿವೆ ಎಂಬುದು ಹೆಚ್ಚಿನವರಿಗೆ ತಿಳಿದಿರದ ವಿಚಾರ. ಸಿಂಗಳೀಕಗಳು ಸುಮಾರು 17 ಬಗೆಯ ಶಬ್ದಗಳನ್ನು ಹೊರಡಿಸಬಲ್ಲವು. ಇವು ಒಂದು ಬಾರಿಗೆ ಒಂದು ಅಥವಾ ಎರಡು ಮರಿಗಳಿಗೆ ಜನ್ಮ ನೀಡುತ್ತವೆ. ಇವುಗಳ ಜೀವಿತಾವಧಿ ಸುಮಾರು 20 ವರ್ಷ. ಇವುಗಳಲ್ಲಿ ಸಸ್ಯಾಹಾರಿ, ಮಾಂಸಾಹಾರಿ ಎಂದು ಎರಡು ಪ್ರಭೇದಗಳಿವೆ. ಪಶ್ಚಿಮ ಘಟ್ಟದಲ್ಲಿ ವಿಪುಲವಾಗಿ ಕಂಡುಬರುತ್ತಿದ್ದ ಸಿಂಗಳೀಕಗಳ ಸಂಖ್ಯೆ ಇಂದು ಗಣನೀಯವಾಗಿ ಕುಸಿದಿದೆ. ಅರಣ್ಯನಾಶ, ಕಾಡಿನಲ್ಲಿ ಮನುಷ್ಯನ ವಿಪರೀತ ಹಸ್ತಕ್ಷೇಪ, ಕಾಡಿನಲ್ಲಿ ಆಹಾರ ಸಿಗದೇ ಇರುವುದರಿಂದ ಇವುಗಳ ಸಂತತಿ ಕ್ಷೀಣಿಸಿದೆ. ಸಿಂಗಳೀಕಗಳ ರಕ್ಷಣೆ ಎಲ್ಲರ ಹೊಣೆ. ಪ್ರಾಣಿಗಳನ್ನು ರಕ್ಷಿಸುವುದು ನಮ್ಮೆಲ್ಲರ ಕರ್ತವ್ಯ. ಇಂದಿನ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you friends.